ಇದೇ ಥರ ಎಲ್ಲ ಆಯಿತು, ಬೆಲ್ ಹೊಡೆದ್ರು, ಎಲ್ಲ ಕಾರ್ಯಕ್ರಮ ಆಯಿತು ಆಯಿತು ಆಯಿತು. ಕೊನೆ 9:30 ಮೈಸೂರಿನಲ್ಲಿ ಹೊರಗಡೆ ಒಂದು ಹೋಟ್ಲಿದೆ, ಆ ಇದ್ರ ಹತ್ರ ಹಾಸ್ಪಿಟ್ಲ್ ಹತ್ರ ಅಲ್ಲಿ ಮಾಡಿದ್ರು. ಎಲ್ಲ ಆಯಿತು. ನಾನು ಕಾರ್ಯಕ್ರಮ ಏನು ತುಂಬಿದ್ದಾರೆ. ಕಾರ್ಯಕ್ರಮ ಮುಗಿದ ತಕ್ಷಣ ವೆಜ್ಜು ಈ ಕಡೆ, ನಾನ್ ವೆಜ್ ಈ ಕಡೆ ಅಂದರು. ಸರ್ ನೀವು ನಂಬ್ತಿರೋ ಬಿಡ್ತಿರೋ, ನನ್ನಾಣೆ ನಡೆದಿರೋ ಘಟನೆ. 4 ಜನ ಕೂತಿದ್ರು ಮುಂದೆ, ಅವ್ರು 4 ಜನ ಮಾಡಿ ಅಂದರು. ನೋಡಿ ಪರಿಸ್ಥಿತಿ, ಅವರು ಏನು ಮಾಡಕ್ಕಲ್ಲ. 9:30 ಮೈಸೂರಿನ ಜನ, ನಮ್ಮ ಮಂಡ್ಯ ಮೈಸೂರು ಇಲ್ಲೆಲ್ಲ, ಬೆಂಗಳೂರವ್ರಾದ್ರೆ 8-9 ಗಂಟೆ ಮೇಲೆ ಸ್ಟಾರ್ಟ್ ಮಾಡಿದ್ರು ನಡೆಯುತ್ತೆ. ಇಲ್ಲ ಹಂಗಾಗಲ್ಲ. 8 ಗಂಟೆಗೆ ಮುದ್ದೆ ಉಣ್ಕೊಂಡು ಮಲಿಕೊಳ್ಳೋರು ನಾವು ಹಳ್ಳಿಗಳಲ್ಲಿ. 8 ಗಂಟೆ ಅಂದ್ರೆ ಕತ್ಲೆ, ಯಾಕಂದ್ರೆ ನಾನು ಕೊಳ್ಳೇಗಾಲದ ಪಕ್ಕದ ಹಳ್ಳಿಯವನು. ಆದರೆ ನಮಗೆಲ್ಲ 7 ಗಂಟೆಗೆ ಊಟ ರೆಡಿ, 8 ಗಂಟೆಗೆ ಮಲಗಿಬಿಡ್ಬೇಕು. 8 ಗಂಟೆ ಮೇಲೆ ಓಡಾಡ್ತಾವನೆ, ಏನು ಎಷ್ಟೊತ್ತಿನ ಮೇಲೆ ಓಡಾಡ್ತೀಯ ಅಂತಿದ್ರು ಆವಾಗ. ಈಗ ಹಾಳಾದ ಮೊಬೈಲ್ ಬಂದು 12 ಗಂಟೆ ರಾತ್ರಿಲಿ ಒಬ್ಬನೇ ಬೀದಿಲೇ ಹೋಗ್ತಾ ಇರ್ತಾನೆ, ನೀವು ಕೇಳಂಗಿಲ್ಲ. ಮೊದಲು ಆ ಕಾಲದಲ್ಲಿ ರಾತ್ರಿ ಹೊತ್ತು ಯಾವನಾದ್ರೂ ಬೀದಿನಲ್ಲೇ ಅಂದ್ರೆ ಅವಣ್ಣ ಹೋಯ್ತಂದ್ರೆ ಹುಚ್ಚಿಡ್ಕಂತಲ್ಲ, ಹೋಯ್ತವನೇ ಅವ ಅಂತ ಗೊತ್ತಾಗ್ತಾ ಇತ್ತು. ಈಗ ಈ ಕಡೆಯಿಂದ ಅಂದ್ರೆ ಆ ಕಡೆಯಿಂದ ಹೇಳೋ ಅಂತ ಬರ್ತಾ ಇರುತ್ತೆ. ಇದು ಬೆಳಿಗ್ಗೆ ತನಕ ನಡೀತವೆ, ಅದೇ ನಿದ್ದೆನೇ ಮಾಡಲ್ವೇನೋ ಗೊತ್ತಿಲ್ಲ. ಇವಾಗ ಅವ್ರನ್ನ ಹುಚ್ಚರು ಅನ್ನಂಗಿಲ್ಲ, ವಾಚಕರು ಅನ್ಬೇಕು, ಹಂಗಾಗ್ಬಿಟ್ಟೈತೆ. ಅದಕ್ಕೆ ಇಬ್ಬಿಬ್ರೆ ಅಂತ ಅಲ್ಲಿಂದ ಇಬ್ಬಿಬ್ರೆ ಅಂತ ಟೀ ಕುಡ್ಕೊ ಬನ್ನಿಯಪ್ಪ, ನನಗೂ ಗಿಟ್ಕೊಳ್ಳಿ ಒಂಚೂರು, ಯಾಕಂದ್ರೆ ಜನ ಕಡಿಮೆ ಅಂದ್ರೆ ನನಗೂ ಕಷ್ಟ. ಡೇವಿಡ್ ಅಣ್ಣಾರ ಅಂತವ್ರಿಗೆ ಆದ್ರೆ ಹಾಡು ಹೇಳಿದ್ರೆ ಸ್ವಲ್ಪ ನಡೀತೈತೆ, ಯಾಕಂದ್ರೆ ಓಡಾಡ್ಬೋದು ಬರ್ಬೋದು. ನಮ್ಗೆ ನೀವು ಇರಲೇಬೇಕು, ನಮ್ಮನ್ನು ನೋಡ್ಲೇಬೇಕು, ನಮಗೆ ಅದು ನಮ್ಮ ಒಂದು ವಾಚಾಳತನದ ರಹಸ್ಯ. ಅದಕ್ಕೆ ತುಂಬ ಚೆನ್ನಾಗಿ ಮಾತಾಡಲ್ಲ ಅಂತ ಮೇಡಮ್ ತುಂಬ ಚೆನ್ನಾಗಿ ಮಾತಾಡಿದ್ರು, ಎಲ್ಲರಿಗೂ ಚೆನ್ನಾಗಿ ಬಿಲ್ಡಪ್ ಕೊಟ್ಟರು. ಸರ್ ನಿಮಗೂ ಬಿಲ್ಡಪ್, ಕನಕಪುರದವ್ರು ಬಂಡೆ ಬರ್ತಾ ಇದ್ದಾರೆ ಅಂದರು. ಅದರ ಜೊತೆ ಇನ್ನೊಂದು ಹೇಳಿದ್ರು, ಬಂಡೆ ಬರ್ತಾ ಇದೆ, ಕುಂಟ್ಕೊಂಡು ಬರ್ತಾ ಇದೆ, ಅದನ್ನು ಬರ್ತಾ ಇದ್ದಾರೆ ಅಂತ. ಬಂಡೆ, ಅದಕ್ಕೆ ನಾನಂದೆ ಬಂಡೆ ಉರುಳ್ಕೊಂಡ್ ಬರ್ಬೇಕಲ್ಲ, ಯಾಕೆ ಹಿಂಗೆ? ಅದಕ್ಕೆ ಗುರುಗಳು ನಾವು ಭೇಟಿಯಾಗಿದ್ದಂಥವ್ರು, ಚೆನ್ನೈ ಸಾಹಿತ್ಯ ಸಮ್ಮೇಳನದೆಲ್ಲ ಜೊತೆ ಇದ್ದಂಥವ್ರು, ಬಹಳ ಖುಷಿ ಆಗುತ್ತೆ ಹಿರಿಯರು. ನೋಡಿ, ನಾನು ಹೇಳೋದು, ನಿಮ್ಮಲ್ಲೊಬ್ಬ ಹಾಸ್ಯಗಾರ ಇರ್ತಾನೆ, 3 ಜನದಲ್ಲಿ ನೀವೊಬ್ರು ಹಾಸ್ಯ ಮಾಡ್ತಿರ್ತೀರಿ, ನಿಮ್ಮಲ್ಲೇ ಇರ್ತಾರೆ. ನಾವು ಹಂಗೆ ಮಾಡ್ಕೊಂಡ್ ಬಂದದ್ದು. ಹಾಸ್ಯ ಅಂದ್ರೆ ಒಂದ್ ರೀತಿ ಲೇವಡಿ, ಹರಟೆ, ಸ್ವಲ್ಪ ಲೈಟಾಗಿ ವಿಡಂಬನೆ, ಅದು ಜಾಸ್ತಿ ಆದ್ರೆ ಮಕ್ಕಳಿಸ್ಕೊಂಡ್ ಬಂದಿರ್ತೀವಿ ಅಲ್ವಾ? ಅದಕ್ಕೆ ಒಂದು ಇತಿಮಿತಿನಲ್ಲಿ ಮಾಡ್ತಕ್ಕಂಥದ್ದು ಒಂದು ಹಾಸ್ಯ ಕಾರ್ಯಕ್ರಮಗಳು. ಅದ್ರಲ್ಲಿ ನಿಮ್ಮಲ್ಲೇ ಒಬ್ರು ಇರ್ತಾರಪ್ಪ, ತೊಂದರೆ ಇಲ್ಲ. ನಮ್ಮ ಈ ಭಾಗದಲ್ಲಿ ಯಾರಾದ್ರೂ ಒಬ್ರು ಇರ್ತಾರೆ. ಆಮೇಲೆ ನಂತರ ಮಿಮಿಕ್ರಿ ಮಾಡ್ತಾರೆ ಸರ್ ಅಂತ ಓದ್ ಕಡೆ ಎಲ್ಲ ತೋರಿಸ್, ಸರ್ ನಿಮ್ಮ ಥರನೇ ಎಲ್ಲ ಮಾಡ್ತಾರೆ ಸರ್ ಅಂತಾರೆ. ಭಾಳ ಖುಷಿ ಆಗುತ್ತೆ. ಜೀವನದಲ್ಲಿ ದಿವ್ಯ ಔಷಧ ನಗು, ಇದು ನಿಜವಾಗ್ಲೂ ನಿಜ.
ಇಲ್ಲಿ ಮೇಡಮ್ ಇದಾರೆ, ಖುಷಿ ಆಗುತ್ತೆ ನನಗೆ. ಯಾಕಂದ್ರೆ ಅವರೊಂದು ಮಾತು ಹೇಳಿದ್ರು, ಹೆಣ್ಣು ಮಕ್ಕಳು ಅಂದ್ರೆ ಸೌಟ್ ಇಟ್ಕೊಂಡು ಒಳಗಡೆ ಇರಿ ಅಂತ. ಆ ಸೌಟ್ ಇಟ್ಕೊಂಡು ಶಾಪ ಹಾಕಿ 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 ಹೆಣ್ಣು ಮಕ್ಕಳು ಎಷ್ಟು ಜನ ಅಡಿಗೆ ಮಾಡ್ತಾರೆ ಮನೇಲಿ? ಇವತ್ತಿನ ದಿನ ಒಂದೇ ಮಗುಗೆ ಮಾಡ್ತಾರೆ ಅಷ್ಟೇ. ಮಗು ಇಲ್ಲ ಗಂಡ ಹೆಂಡ್ತಿರಿಗೆ ಮಾಡ್ಕೊಂತಾರೆ. ಮೊದಲೊಂದು 5 ಜನ, 10 ಜನ, 15 ಜನಕ್ಕೆ ಮಾಡ್ತೀರಾ, 20 ಜನಕ್ಕೆ ಮಾಡ್ತೀರಾ ಒಂದು ಮನೇಲಿ, 50 ಜನಕ್ಕೆ ಮಾಡ್ತಿದ್ರು ಸೌಟ್ ಇಟ್ಕೊಂಡು ಅನ್ಕೊಳ್ಳಿ. ಲೇಡೀಸು ನಮ್ಮನ್ನ ಅಡುಗೆ ಮನೆಗೆ ಸೌಟ್ ಕೊಟ್ಟು ಕೊಟ್ಬಿಟ್ರಲ್ಲ ಈ ಗಂಡಸರು ಹಾಳಾದವರು, ಇವ್ರು ನಾಸ್ನಾಗ ಕೊಟ್ಟೋಗ ಇವ್ರಿಗೂ ಇದೇ ಪರಿಸ್ಥಿತಿ ಬರಲಿ ಅಂತ ಆವಾಗಿಂದ ಅಂತಿರಲ್ಲ. ಅದು ನಮ್ಗೆ ಹೊಡೆದಿದೆ, ಬಟ್ ನಾವು ಹೇಳ್ಕತ್ತಿಲ್ಲ ಗಂಡಸರು. ಈಗ ಸಾಹಿತ್ಯ ಸಮ್ಮೇಳನ ಆಯ್ತು, ಅಡುಗೆ ಮಾಡೋರು ಯಾರಪ್ಪ? ಲಕ್ಷಾಂತರ ಜನ ಬಂದಿದ್ರು, ಯಾರು ಮಾಡಿದವರು? ಹೆಂಗಸರು ಸೌಟ್ ಹಿಡ್ಕೊಂಡಿದ್ರು, ಬರೀ ಗಂಡಸ್ರೇ ಮೇಡಮ್. ಊರಿನಲ್ಲಿ ಹಬ್ಬ ಹರಿದಿನ ಆಯ್ತಾಯ್ತು, ಯಾರು ಅಡುಗೆ ಮಾಡ್ತಿದ್ದು? ಗಂಡಸ್ರೇ. ನಾವು ಹೈಲೈಟ್ ಮಾಡ್ಕೊಂಡಿಲ್ಲ, ಹೇಳ್ಕೊಬೇಕು ನಾವು. ಇವ್ರು ಚಿಕ್ಕ ಸೌಟ್ ಇಟ್ಕೊಂಡು ನಾವು ಸಟ್ಗ ಇಟ್ಕೊತಿದ್ವು ಅಂತ, ಇವ್ರ ಪಾತ್ರೆಯಲ್ಲಿ ಬೇಯಿಸ ನಾವು ಕೊಬ್ಬರಿಕಾಯಲ್ಲಿ ಬೇಯಿಸ್ತಾ ಇದ್ವು ಅಂತ. ನೋಡಿ, ನಮಗೆ ಅಂತ ಅವರು ಬೆಟ್ಟದಷ್ಟು ಶಾಪ ಹಾಕ್ಬಿಟ್ಟಿದ್ದಾರೆ, ಅದಕ್ಕೆ ನಾವು ಬೆಟ್ಟ ಬೆಟ್ಟದಷ್ಟು ಅಡುಗೆ ಮಾಡ್ತಾ ಇದೀವಿ. ಗೊತ್ತಾಯ್ತಲ್ಲ ಅಷ್ಟೇ. ಯಾವಾಗ ಅಡುಗೆ ಅಂದ ತಕ್ಷಣ ಹೆಣ್ಮಕ್ಳನ್ನ ಅಡುಗೆಗೆ ಹಾಕ್ಬಿಟ್ಟಿದ್ದೆ. ನಾ ಎಲ್ಲೋದ್ರೆ ಹೇಳ್ತೀನಿ, ಇಲ್ಲ ಮೇಡಮ್ ಅಡುಗೆಗೆ ನಿಮ್ಮ ಹಾಕಿಲ್ಲ. ಇವತ್ತೊಂದು ಲೈನಲ್ಲಿ ಹೋಗಿ ಸಾಲು ಹೋಟ್ಲ್ಗಳಿದೆ, ಯಾವ ಲೇಡೀಸ್ ಅಡುಗೆ ಮಾಡ್ತಾ ಇದ್ದಾರೆ ಮೇಡಮ್? ಪಾಪ ನಮ್ಮ ಭಟ್ರುಗಳು ಎಲ್ಲ ಗಂಡಸ್ರೇ ಮಾಡ್ತಾ ಇರೋದು ನಿಂತ್ಕೊಂಡು ಪಾಪ. ಅದರಿಂದ ಇಲ್ಲ ಮೇಡಮ್, ನೀವೆಲ್ಲ ಅವಾಗಿಂದ ಸೌಟ್ ಇಟ್ಕೊಂಡು ಒಂದು ಶಾಪ ಹಾಕಿ ನೋಡಿ, ಹೆಣ್ಣು ಶಾಪ ಹಾಕ್ಸ್ಕೊಬಾರ್ದು. ಅದಕ್ಕೆ ಅವ್ರು ಚಿಕ್ಕದಾಗಿ ಹೇಳೋದಕ್ಕೆ ನಮ್ಗೆ ದೊಡ್ಡದಾಗಿ ಮಾಡ್ತಾ ಇದೀವಿ ಅಡುಗೆನ. ಅದಕ್ಕೆ ಹೆಣ್ಮಕ್ಳು ಕಷ್ಟ ಕೊಡಬಾರ್ದು ಯಾವತ್ತೂ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನೋಡಿ, ಒಂದು ಕಾರ್ಯಕ್ರಮ ಆದರೆ ಹೆಣ್ಮಕ್ಳು ಬರ್ತಾರೆ ಭಾಳ ಶಿಸ್ತಿನಿಂದ, ನಾವು ಗಂಡಸರು ಶಿಸ್ತಿನಿಂದ ಬರ್ತೀವಿ ನೋಡಿ. ಇಲ್ಲೆಲ್ಲ ಕೋಟ್ ಹಾಕೊಂಡ್ರೆ ನೋಡಿದ್ರೆ ಭಾಳ ಖುಷಿ ಆಗುತ್ತೆ, ಇದು ಓಕೆ. ಆದರೆ ಒಂದು ರಾಜಕೀಯ ಸಮಾವೇಶ ಅಲ್ಲಿ ಇಲ್ಲಿ ನೋಡಿ, ಹೆಣ್ಣು ಮಕ್ಕಳು ನೋಡಿ, ಅದು ಎಂಥದ್ದಾಗಿರಲಿ, ಇದಾಗಿರಲಿ, ಅದಾಗಿರಲಿ, ಅವ್ರ ಡ್ರೆಸ್ ಕಲ್ಚರ್ ಡ್ರೆಸ್ ಕಲ್ಚರೇ ನೀಟಾಗಿ ಚೆನ್ನಾಗಿ ಹಾಕೊಂಡ್ಬರ್ತಾರೆ ಅವರು. ಯಾವುದೋ ಒಂದು ಓಲೆ ಅಂದರೆ ಒಂದು 10 10 15 ಇರುತ್ತೆ, ಅದರಲ್ಲಿ ಒಂದು ಸೆಲೆಕ್ಟ್ ಮಾಡ್ಕೊತಾರೆ. ಅದು 15 ದಿನದಿಂದ ಸೆಲೆಕ್ಟ್ ಮಾಡ್ತಾ ಇರ್ತಾರೆ. 5 ಮೈನಸ್ಸು, 7 ಮೈನಸ್ಸು, 3 ಮೈನಸ್ಸು, ಕೊನೆಗೆ ಬರುವಾಗ ಒಂದು 3 ಇರುತ್ತೆ. ಅದರಲ್ಲಿ ಯಾವುದು ಯಾವುದು ಅಂತ ಒಂದು ಎತ್ಕೊಂಡು ಹಾಕೊಳ್ಳೋದು. ಬಟ್ಟೆಗಳಾಗಲಿ ಬರಿಗಳು ಮತ್ತೊಂದು ಎಲ್ಲ ಅವ್ರದ್ದು ಆ ಥರ ಸೆನ್ಸಿಟಿವ್ ಆಗಿರ್ತಾರೆ. ನಾವು ಗಂಡಸರು ಅವ್ರು ರೆಡಿಯಾಗಿ ಚಪ್ಪಲಿ ಇನ್ನೇನು ರೀ ರೆಡಿ ಏನ್ರಿ ಅಂದ ತಕ್ಷಣ ಹ್ಞೂ ಕಣೆ ಅಂತ ಎತ್ಬಿಡೋಣ ಶರ್ಟ್ ಹಾಕೊಂಡು ಬರ್ತಾ ಇರ್ತೀವಿ. ನಮ್ಗೆ ಅಷ್ಟು ಟೈಮಿಂಗ್ ಸಾಕು. ಅದು ನೆನ್ನೆ ಹಾಕಿರೋ ಚೆನ್ನಾಗಿದ್ರೆ ಬಟ್ಟೆ ಅದನ್ನೇ ಹಾಕೊಂಡ್ ಬರ್ತೀವಿ, ಚೆನ್ನಾಗಿದೆ ಬಿಡಪ್ಪ ಅಂತ. ನಮ್ಗೆ ಆ ಸೆನ್ಸ್ ಇಲ್ಲ. ಆದ್ರೆ ಹೆಣ್ಮಕ್ಳು ನೆನ್ನೆ ಹಾಕಿರೋದು ಹಾಕೊಂಡ್ಬಿಡ್ತಾರ? ಹಾಂ ಹಾಂ, 3 ತಿಂಗಳಾಗಬೇಕು ಮಿನಿಮಮ್ಮು ಆ ಡ್ರೆಸ್ ಮತ್ತೆ ಮಖ ಕಾಣ್ಬೇಕಾದ್ರೆ. ಮದುವೆಗಳಾಗ್ಬಿಟ್ರೆ 3 ತಿಂಗಳಾದ್ರೂ ಆಯ್ತಿಲ್ಲ, ನೆಕ್ಸ್ಟ್ ಇಯರ್ ರೇ. ಅವ್ರು ಸೆನ್ಸಿಟಿವ್, ಭಾಳ ಬುದ್ಧಿವಂತಿಕೆಲಿ ಹೆಣ್ಣು ಮಕ್ಕಳು ಸ್ಟ್ರಾಂಗು. ಫಿಸಿಕಲಿ ನಾವು ಸ್ಟ್ರಾಂಗು, ಮೆಂಟಲಿ ಅವ್ರು ಸ್ಟ್ರಾಂಗು, ಬೋತ್ are equal, ಅದರಲ್ಲಿ ಏನೂ ಇಲ್ಲ. ಆದ್ರಿಂದ ಯಾಕಂದ್ರೆ ಹೆಣ್ಣು ಮಕ್ಕಳು ಹೇಳ್ಬೇಕು, ಗಂಡು ಮಕ್ಳು ಹೇಳ್ಬೇಕು ಅಂದ್ರೆ ಸ್ಟ್ರಾಂಗೇ ಇಲ್ಲ, ಹೆಣ್ಣು ಮಕ್ಕಳೇ ಸ್ಟ್ರಾಂಗು. ಯಾಕೆ ಹೇಳಿ? ಒಂದು ತಾಯಿ 9 ತಿಂಗಳು ಹೊಟ್ಟೆಲಿ ಇಟ್ಕೊಂಡು ಆ ಬೇನೆ ಅನುಭವಿಸಿ ನಮ್ಮನ್ನ ಭೂಮಿಗೆ ಬಿಡ್ತಾರೆ. ಆದ್ರಿಂದ ತಾಯಂದ್ರಿಗೆಲ್ಲ ದೊಡ್ಡ ನಮಸ್ಕಾರಗಳು. ನಾವು ಅವ್ರ ನೋವನ್ನು ತಡ್ಕೊಳಕ್ಕಾಗಲ್ಲ, ಮೊನ್ನೆ ಯಾರೋ ಕಾರ್ಟೂನ್ ಬರೆದಿದ್ರು, ಏನ್ ಆರಾಮಾಗಿ ಮೊಬೈಲ್ ಹಿಡ್ಕೊಂಡು ಕೂತಿರ್ತಾನೆ ಗಂಡ ಹೆಂಡತಿ ಒಳಗಡೆ ಬೈಕ್ ಹತ್ತಿರ್ತಾರೆ, ಅಟ್ಲೀಸ್ಟ್ ನಮ್ ನೋವನ್ನಾದ್ರೂ ಹಾಳಾದ ಮುಂದೆ ಮಗನ ಕೊಡಬಾರ್ದ ಅಂತ, ಹೆರಿಗೆ ನೋವನ್ನಾದ್ರೂ ಕೊಡಬಾರ್ದ, ಇರೋದಿಲ್ಲ ಅಂತ. ಹಾಗೆ ಏನ್ ಮಾಡೋಕ್ಕಾಗಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಸದ್ಯ ಇರೋದ್ರಲ್ಲಿ ಹೆಣ್ಮಕ್ಳು ಚೆನ್ನಾಗಿ ಮಾತನಾಡ್ತಾ ಇದ್ರು. ಈ ಮೊಬೈಲ್ ಬಂದು ಅವ್ರ ಬಾಯಿನೂ ಬಂದ್ ಮಾಡ್ಬಿಡ್ತು. ಗಂಡಸರಂತೂ ನಾವು ಪಕ್ಕದ ಮನೆಯಲ್ಲಿ ಬಂದ್ರಂತೂ ಮಾತೇ ಆಡಲ್ಲ. ಹೆಂಗಸರು ಯಾವ ದೇಶದಿಂದ ಬರಲಿ, ಯಾರ ಪಕ್ಕದ ಚೆನ್ನಾಗಿದ್ದೀರಾ, ಎಲ್ಲಿ ತಗೊಂಡ್ರಿ ಸೀರೆ, ಎಲ್ಲಿ ತಗೊಂಡ್ರಿ ಒಡವೆ, ಭಾಳ ಚೆನ್ನಾಗಿದೆ, ಮೀಸಾಪ ಗೀಸಾಪ ಅಂತ ಎಲ್ಲನ ಹೇಳ್ಕೊಂಡು ಎಲ್ಲನೂ ಮಾತಾಡ್ತಿರ್ತಾರೆ. ನಾವು ಗಂಡಸರು ಪಕ್ಕದಲ್ಲಿ ಒಳ್ಳೆ ಕೂಟ ಹಾಕಿದ್ರು ಕೇಳಲ್ಲ ಎಲ್ಲಿ ತಗೊಂಬಂದೆ ಅಂತ. ಪಕ್ಕದ ಮನೆಯಲ್ಲಿ ಬಂದು ಈ ನನ್ನ ಮಗ ಇಲ್ಲಿ ಯಾಕೆ ಬಂದ, ನಾನು ಆ ಕಡೆ ಕೂತ್ಕೋತೀನಿ ನೀ ಕಡೆ ಬಂದ್ಬಿಟ್ಟು ಎಗರಿಸ್ಬಿಟ್ಟು ಆ ಕಡೆ ಹೋಗ್ಬಿಡ್ತಾರೆ. ಪಕ್ಕದ ಮನೆಯನ್ನೇ ಮಾತಾಡ್ಸಲ್ಲ ನಾವು ಗಂಡಸರುಗಳು, ಇವ್ ಯಾಕೆ ಬಂದ ಇಲ್ಲಿ ಅಂತ. ಅದ್ರಲ್ಲಿ ಇನ್ನು ಎಲ್ಲೂ ಹೋಗಲ್ಲ, ಸೀಟ್ ಇಲ್ಲ ಅಂದ್ಬಿಟ್ರೆ ಹೋಗೋ ತನಕ ಈ ಕಡೆ ಇವನು ಬೈಕು ಅಂತ ಆ ಕಡೆ ಅವನು ನನ್ನ ಮಗ ಎಲ್ಲೂ ಕೂತ್ಕೊಂಡ, ನಾನು ಸೀಟ್ ಇದೆಯಲ್ಲ ತಗೊಂಡ್ಬಿಡ್ಬೇಕು, 5 ನಿಮಿಷ ಬಂದೆ ಅಂದ್ಬಿಟ್ಟು ಹೋಗೇ ಬಿಡ್ತಾರಲ್ಲಿ. ಅವ್ರ ಅವನ ಪಕ್ಕ ಕೂತ್ಕೊಳ್ಳೋಕ್ಕಿಂತ ಬಿಡಿ ಸತ್ಕೊಂಡು ನಿಂತ್ಕೊಂತೀನಿ ಮಗ, ಯಾವ ನನ್ನ ಮಗ ಅವನ ಮಗ ನೋಡೋಕ್ಕಾಗಲ್ಲ, ಶುರು ಹಚ್ಕೊಂಡ್ಬಿಡ್ತಾರೆ. ಇವೆಲ್ಲ ನೋಡ್ತಾ ಇರ್ತೀವಿ. ಅದೇ ಹೆಣ್ಣು ಮಕ್ಕಳು ಪಕ್ಕದ ಮನೆಯವರಾದ್ರೆ ಇನ್ನೂ ಜಂಟಿ ಆಗ್ತಾರೆ. ಜಗಳ ಕಲಹ ಆಗಿದ್ರು ಅವರು ಆ ಜಗಳ ಆಡಲ್ಲ, ತೀರಾ ಆಗಿದ್ರು ಊರವರು ಅವರವರೆಲ್ಲ ಜೊತೆ ಸೇರ್ಕೊಂಡು ಮಾತಾಡ್ಕೊಂಡು ಅವ್ರದೇ ಗುಂಪು ಮಾಡ್ಕೊಂಡ್ಬಿಡ್ತಾರೆ. ನೋಡಿ, ಕತೆಗಳು ಹಂಗಿರುತ್ತೆ. ಅದಕ್ಕೆ ಹೆಚ್ಚಿಗೆ ಮಹಿಳಾ ಸಂಘಗಳಾಗ್ದಿರೋದು ಫೈನಾನ್ಸ್ಗೆ. ಪುರುಷರ ಸಂಘಗಳೇ ಕಡಿಮೆ. ಈಗ ಅವ್ರು ತಗೊಳಂಗ್ ನಾವು ದುಡ್ಡು ತಗೊಂಬೋದಲ್ವ ಧರ್ಮಸ್ಥಳ ಸಂಘದಲ್ಲಿ? ತಗೊಳ್ಳೋದಿಲ್ಲ, ಯಾರು ಜೊತೆನೇ ಸೇರಲ್ಲ. ಹೆಣ್ಮಕ್ಳು ನೋಡಿ, ಅವ್ರು ಕೋಟ್ಯಾಧಿಪತಿ ಆಗಿರ್ಲಿ, ನಂದು ಒಂದು ಹೆಸರು ಹಾಕಳವ ಅಂತಾರೆ, ಇರ್ಲಿ ಅಂತ. ಆಮೇಲೆ ನನ್ನ ಮಗ ಬಂದವಳೆ, ಅವಳದೊಂದು ಹೆಸರು ಹಾಕಳವ, ಹಂಗೆ ಮೊಮ್ಮಗಳದೊಂದು ಐತೆ ಹಾಕಳವ ಅಂತ ಅಲ್ಲಿ ತನಕ ಒಯ್ತಾರೆ. ನಮ್ಮ ಗಂಡಸರು ದುಡಿಯೋದೇ ದುಡ್ಡೇ ಇಲ್ಲ ಕಣೋ, ಸಿಗ್ತಾ ಇಲ್ಲ ಅಂದ್ರೆ ಒಂದು ಸಂಘ ಮಾಡ್ಕೊಳ್ಳಿ ಅಂದ್ರೆ ಮಾಡ್ಕೊಳ್ಳಲ್ಲ. ಸಂಘ ಮಾಡ್ತೀವಲ್ಲ ನೈಟು ಆ ಕಡೆ ಊರು ಹೊರಗಡೆ, ಒಂದು ಕವರಲ್ಲಿ 2 ಬಾಟ್ಲು 2 ಲೋಟ. ನಮ್ಮ ಸಂಘ ಅಲ್ಲಿ ಯಾವ ಹೋಗ ಯಾವ ವಾರ ವಾರ ಹೋಗ್ಬೇಕಂತೆ. ಇಲ್ಲಿಗೆ ದಿನ ಬನ್ನಿ ಅಂದ್ರು ಕರೆಕ್ಟಾಗಿ ಎಷ್ಟು 7 ಗಂಟೆ 6:45ಗೆ ಇರ್ತಾರೆ. ಏ ಎಲ್ಲರ ಇನ್ನೂ ಬಂದಿಲ್ಲ ಅಂತ. ಎಲ್ಲರನ್ನೂ ಅಲ್ಲ, ಕೆಲವರು ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಎಲ್ಲರೂ ಅಂತ ನಾ ಕುಡಿಯೋದಿಲ್ಲ, ನನ್ನ ಯಾಕೆ ಸರ್ ಹಿಂಗೆ ಅಂದಿರ ಅನ್ಬೇಡಿ. ಇದು ಅಪ್ಲೈ ಆಗೋರ್ಗೆ ನಾನು ಹೇಳ್ತಿರೋದು, ಬಹುತೇಕರು. ಆದ್ರಿಂದ ಗೊತ್ತೈತೆ ಬಿಡೋಣ, ಅವರೇ ಜಾಸ್ತಿ ಅಂತ ಹೇಳ್ತವ್ರೆ. ಅಣ್ಣ ಕನ್ನಡಕ್ಕೆ ಹಾಕೊಂಡು ಹೇಳ್ತವ್ರೆ ಅವರೇ ಜಾಸ್ತಿ ಅವರೇ ಜಾಸ್ತಿ ಅಂತ. ಗೊತ್ತಣ್ಣ, ನಮ್ಮ ಮಂಡ್ಯ, ಹಾಸನ ಈ ಮೈಲೆಲ್ಲ ಜಾಸ್ತಿ ನಾವುಗಳೇ. ಅಂದ್ರೆ ಈ ಥರ ಸೇರ್ಕೊಂಡು ಬಾಡೂಟ ಒಂದ್ ಸ್ವಲ್ಪ ಏನಾದರೂ ಪ್ರಸಾದ ತೀರ್ಥ ತಗೊಳ್ಳೋರು ಜಾಸ್ತಿ ಇರ್ತಾರೆ. ಸ್ವಲ್ಪ ಇರಲಿ, ಈ ಥರ ಆಗುತ್ತೆ. ಅಲ್ಲಿ ಟೈಮ್ ಮೇಂಟೈನ್ ಮಾಡ್ತೀವಿ, ಅದೇ ಇಲ್ಲಿ ಟೈಮ್ ಮೇಂಟೈನ್ ಮಾಡ್ತಾರ? ಮಾಡಲ್ಲ. ನೋಡಿ, ಯಾವುದಕ್ಕೆ ಟೈಮು ನೀವು ಬೇಡ ಬೇಡ ಅಂದ್ರೂ ಬರ್ತಾರೆ. ಅದಕ್ಕೋಸ್ಕರ ಅದೇನೋ ಗೊತ್ತಿಲ್ಲ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.